ನನ್ನ ವಿದ್ಯಾರ್ಥಿ ಜೀವನ ನನಗೆ ನೆನಪಾಯಿತು. ನಾನು ದಾವಣಗೆರೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ ನಾನು. ಯಾಕಂದ್ರೆ ನಮ್ಮೂರು ಭಾಳ ಹತ್ತಿರ ದಾವಣಗೆರೆಗೆ, ನಿಮಗೆಲ್ಲ ಗೊತ್ತು. ಕೇವಲ 10 ಕಿಲೋಮೀಟರ್ ದೂರದಲ್ಲಿದ್ದೀವಿ ನಾವು. ದಾವಣಗೆರೆ ನಮ್ಮೂರು, ನಾನು ಹುಟ್ಟಿದ್ದು ಊರು. ಅಲ್ಲಿ ನಾನು ವಿದ್ಯಾಭ್ಯಾಸ ಮಾಡುವಾಗಲೇ ಈ ಹೆಂಡ ಸರಾಯಿ ವಿರುದ್ಧ ನಾನು ಪ್ರತಿಭಟನೆ ಮಾಡಿದ್ದೆ. ನಾನು ದೊಡ್ಡ ಪ್ರಮಾಣದ ಪ್ರತಿಭಟನೆ, ಪಾದಯಾತ್ರೆ ಕೂಡ ಮಾಡಿದ್ದೆ ನಾನು ಅವಾಗ. ನಮ್ಮೂರಿಂದ ಲಕ್ಷ್ಮೀಪುರದಿಂದ ಹರಪನಹಳ್ಳಿಗೆ 35 ಕಿಲೋಮೀಟರ್, 35 ಕಿಲೋಮೀಟರ್ ಸುಮಾರು 100-150 ಜನ ಯುವಕರು ನಾವು ಪಾದಯಾತ್ರೆ. ನಮ್ಮೂರಲ್ಲಿ ಹೆಂಡ ಸರಾಯಿ ಬೇಡ, ಹೆಂಡ ಸರಾಯಿ ಕುಡಿದು ನಮ್ಮ ಜನರು ಹಾಳಾಗ್ತಾ ಇದ್ದಾರೆ, ಅವ್ರ ಜೀವನಕ್ಕೆ ಅವ್ರ ಕುಟುಂಬಕ್ಕೆ ನೆಮ್ಮದಿ ಇಲ್ಲ, ಅವ್ರ ಮಕ್ಕಳು ವಿದ್ಯಾವಂತರಾಗ್ತಿಲ್ಲ, ಅವ್ರ ಮಕ್ಕಳು ದುಡಿಮೆಯತ್ತ ಸಾಗ್ತಾ ಇಲ್ಲ. ಸೊ ಹಾಗಾಗಿ ನಮ್ಮ ಅವತ್ತು ನಮ್ದು ಚಿಕ್ಕ ಲಕ್ಷ್ಮೀಪುರ ದೊಡ್ಡ ಪ್ರಮಾಣದ ಹೋರಾಟ, ನನಗೆ ನಿಮಗೂ ಗೌರವ ಅಲ್ಲ. ಸೊ ಇದೆಲ್ಲ ಹೋರಾಟ ನಾನು ವಿದ್ಯಾರ್ಥಿ ದಶೆಯಲ್ಲೇ ಮಾಡ್ಕೊಂಡು ಬಂದಿರೋನು. ಸೊ ನಮ್ಮ ತಂದೆಯವರು ಬಹಳ ಕುಡಿತಾ ಇದ್ರು. ನನ್ನ ತಂದೆಯವರು ಈಗಲೂ ಇದ್ದಾರೆ, ಅವ್ರು 96 ವರ್ಷ ವಯಸ್ಸು ಅವರಿಗೆ, ಬಹಳ ಕುಡಿತಾ ಇದ್ರು. ಸೊ ಅದು ನಮಗೆ ಬಹಳ ನೋವಿತ್ತು. ಕುಡಿಯೋದಂದ್ರೆ ನೀವೆಲ್ಲ ಈಗ ಆ ಗ್ಲಾಸಲ್ಲಿ ಹಾಕೊಂಡು ಕುಡಿತೀರಲ್ಲ, ಅರ್ಧ ಅದು ಅರ್ಧ ನೀರು ಮಿಕ್ಸ್ ಮಾಡಿ ಕುಡಿತಾರೆ ಕುಡಿಯೋರು. ನಾನು ನೋಡಿದ್ದೀನಿ, ನಾನು ವಿದ್ಯಾರ್ಥಿ ಇದ್ದಾಗ ಕುಡಿದಿದ್ದೀನಿ, ಇಲ್ಲ ಅಂತ ಹೇಳಬಾರ್ದು, ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳಿದರೆ ಅದು ಮಂಜುನಾಥ ಸ್ವಾಮಿ ಒಪ್ಪೋದಿಲ್ಲ, ನಮಗೆ ಆಯುಷ್ಯನು ಕೂಡ ಕಡಿಮೆ ಆಗ್ಬಿಡುತ್ತೆ. ನಾನು
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಮಾಜಿ ಸಚಿವರಾದಂತಹ ಪಿ.ಟಿ. ಪರಮೇಶ್ವರ್ ನಾಯ್ಕರವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಆಯೋಜನೆಗೊಳಿಸಿದ್ದಂತಹ ಏನು ಒಂದು ಮದ್ಯವರ್ಜನೆ ಶಿಬಿರ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದರು. ಮದ್ಯ ವ್ಯಸನಿಗಳಿಗೆ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮ ಧರ್ಮಸ್ಥಳ ಏನೊಂದು ಗ್ರಾಮಾಭಿವೃದ್ಧಿ ಯೋಜನೆ ಇದೆ. ಬಹಳಷ್ಟು ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬಂದಿದೆ. ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದರು ಮಾಜಿ ಸಚಿವರಾದಂತಹ ಪಿ.ಟಿ. ಪರಮೇಶ್ವರ್ ನಾಯ್ಕರವರು. ಬಹಳಷ್ಟು ಅದ್ಭುತವಾಗಿ ಮಾತನಾಡಿದರು, ಬಹಳಷ್ಟು ಕಡು ಸತ್ಯವನ್ನು ಕೂಡ ಒಪ್ಪಿಕೊಂಡರು. ನಾನು ವಿದ್ಯಾರ್ಥಿ ದಶೆಯಲ್ಲಿ ಮದ್ಯಪಾನದ ವಿರೋಧ, ಮದ್ಯ ಏನು ಮಾರಾಟದ ವಿರೋಧವಾಗಿ ಪ್ರತಿಭಟನೆಯನ್ನು ಮಾಡಿದ್ದೆ, ಹೋರಾಟವನ್ನು ಮಾಡಿದ್ದೆ, ಪಾದಯಾತ್ರೆಯನ್ನು ಮಾಡಿದ್ದೆ ಎನ್ನುವಂತಹ ಮಾತನ್ನು ಒಂದು ಕಡೆ ಹೇಳಿದರು. ಇನ್ನೊಂದು ಕಡೆ ನಾನು ಕೂಡ ವಿದ್ಯಾರ್ಥಿ ದೆಸೆಯಲ್ಲಿ ಕುಡಿತಾ ಇದ್ದೆ, ನಾನು ಕೂಡ ಮದ್ಯವನ್ನು ಸೇವಿಸ್ತಾ ಇದ್ದೆ ಎನ್ನುವಂತಹ ಮಾತನ್ನು ಹೇಳಿದರು. ಮತ್ತು ಒಂದು ಕುಟುಂಬದ ನಾಶಕ್ಕೆ ಒಬ್ಬ ಕುಡುಕ ಕಾರಣ ಆಗ್ತಾನೆ. ಒಂದು ಕುಟುಂಬದಲ್ಲಿ ಒಬ್ಬ ಮದ್ಯ ವ್ಯಸನಿ ಇದ್ದರೆ ಆ ಕುಟುಂಬ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳುತ್ತೆ ಎನ್ನುವಂತಹ ಒಂದು ಉದಾಹರಣೆಯನ್ನು ಕೊಟ್ಟು, ಸ್ವತಃ ತಮ್ಮ ತಂದೆಯವರ ಉದಾಹರಣೆಯನ್ನು ಕೊಟ್ಟು, ತಮ್ಮ ಕುಟುಂಬದ ಉದಾಹರಣೆಯನ್ನು ನೀಡುವುದರ ಮೂಲಕ ನಮ್ಮ ತಂದೆ ಒಬ್ಬ ಏನು ಒಂದು ಚೆರಿಗೆಗಟ್ಟಲೆ ಕುಡಿತಾ ಇದ್ದರು, ಅಂಥವರು ಈಗಲೂ ಕೂಡ 92 ವರ್ಷ ಜೀವಂತವಾಗಿದ್ದಾರೆ ನಮ್ಮ ತಂದೆಯವರು ಎನ್ನುವಂತಹ ಮಾತನ್ನು ಹೇಳಿದರು. ನಾನು ಕೂಡ ಕುಡಿತಾ ಇದ್ದೆ, ಸಿಗರೇಟ್ ಸೇದ್ತಾ ಇದ್ದೆ. ರಾಜಕಾರಣಿಗಳಿಗೆ ಕೆಲವೊಂದು ಸಂದರ್ಭಗಳು ಅತ್ಯಂತ ಧರ್ಮ ಸಂಕಟದ ಸಂದರ್ಭಗಳಾಗ್ತವೆ. ಈ ಒಂದು ಪಿ.ಟಿ. ಪರಮೇಶ್ವರ ನಾಯ್ಕರವರ ಮಾತಿನ ವರಸೆ ಹೇಗಿತ್ತು ಅಂತ ಹೇಳಿದರೆ, ವಿದ್ಯಾರ್ಥಿ ದೆಸೆಯಲ್ಲಿ ನಾನು ಮದ್ಯ ಏನು ಮಾರಾಟದ ವಿರುದ್ಧ ಹೋರಾಟ ಮಾಡಿದೆ, ಪಾದಯಾತ್ರೆ ಮಾಡಿದೆ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ನಾನು ವಿದ್ಯಾರ್ಥಿ ದೆಸೆಯಲ್ಲಿ ನಾನು ಕೂಡ ಮದ್ಯ ಸೇವನೆಯನ್ನು ಮಾಡ್ತಾ ಇದ್ದೆ ಅಂತ ಒಂದು ಕಡೆ ಹೇಳ್ತಾರೆ. ಒಂದು ಕಡೆ ನಾನು ತಾಲೂಕ್ ಪಂಚಾಯತ್ ಅಧ್ಯಕ್ಷನಾದಾಗ ಮದ್ಯದ ಅಂಗಡಿಗಳನ್ನು ತೆರವುಗೊಳಿಸಿದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮ ಒಂದು ಸಂಸ್ಥೆಯವರು ಕರೆದಿದ್ದಾರೆ. ಅಲ್ಲಿ ಮದ್ಯ ವರ್ಜನೆ ಶಿಬಿರ, ಅದು ಮದ್ಯ ವ್ಯಸನಿಗಳನ್ನು ಮದ್ಯ ವ್ಯಸನ ಮುಕ್ತರನ್ನಾಗಿ ಮಾಡಬೇಕಾದಂತಹ ಒಂದು ಕಾರ್ಯಕ್ರಮ. ಅನಿವಾರ್ಯವಾಗಿ ಮಾಜಿ ಸಚಿವರಾದಂತಹ ಪಿ.ಟಿ. ಪರಮೇಶ್ವರ ನಾಯ್ಕರವರು ನಾಲ್ಕು ಬುದ್ಧಿ ಮಾತುಗಳನ್ನು, ನಾಲ್ಕು ಒಳ್ಳೆ ಮಾತುಗಳನ್ನು ಹೇಳುವಂತಹ ಸಂದರ್ಭವೂ ಕೂಡ ಹೌದು. ನಾವೇನು ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ. ನಾವು ಕರೆಕ್ಟ್ ಆಗಿದ್ದರೆ, ನಾವು ಸರಿಯಾಗಿದ್ದರೆ ಜನರಿಗೆ ಬುದ್ಧಿ ಹೇಳೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹ ಒಂದು ಕಟು ಸತ್ಯವನ್ನು ಕೂಡ ಅರ್ಥ ಮಾಡಿಕೊಂಡು ಮಾತನಾಡಿದರು ಮಾಜಿ ಸಚಿವರಾದಂತಹ ಪಿ.ಟಿ. ಪರಮೇಶ್ವರ್ ನಾಯ್ಕರವರು. ಕಚ್ಚಿ ಕೈ ಸುದ್ದಿರಬೇಕು, ಶಿವ ಮೆಚ್ಚಬೇಕು ಅಂದರೆ ಕಚ್ಚಿ ಸುದ್ದಿರಬೇಕು, ಕೈ ಸುದ್ದಿರಬೇಕು ಎನ್ನುವಂತಹ ಅರ್ಥಗರ್ಭಿತವಾದಂತಹ ಮಾತನ್ನು ಕೂಡ ಹೇಳಿದರು. ಒಂದು ನಡೆಯೊಂದು ನುಡಿಯೊಂದು ಎನ್ನುವಂತಹ ಧರ್ಮ ಸಂಕಟಗಳು ಕೂಡ ಎದುರಾಗ್ತವೆ ರಾಜಕಾರಣಿಗಳಿಗೆ. ಇದೇ ಪಿ.ಟಿ. ಪರಮೇಶ್ವರ್ ನಾಯಕರು ವಿದ್ಯಾರ್ಥಿ ದೆಸೆಯಲ್ಲಿ ಏನೋ ಹೋರಾಟವನ್ನು ಮಾಡಿದರು ಮದ್ಯ ಮಾರಾಟದ ವಿರುದ್ಧ, ಮದ್ಯದ ಒಂದು ಹಾವಳಿಯ ವಿರುದ್ಧ. ನಂತರ ಈ ಒಂದು ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿಗಳಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸಿದರು. ಆ ಸಂದರ್ಭದಲ್ಲಿ ಸರ್ಕಾರವೇ ಸರಾಯಿ ಅಂಗಡಿ ಅಂದರೆ ಬ್ರ್ಯಾಂಡಿ ಅಂಗಡಿಗಳಿಗೆ ಪರ್ಮಿಷನ್ ಕೊಟ್ಟಿತು. ಸರ್ಕಾರವೇ ಬ್ರ್ಯಾಂಡಿ ಅಂಗಡಿಗಳನ್ನು ತೆರೆಯೋದಕ್ಕೆ ಅನುಮತಿಯನ್ನು ನೀಡಿತು. ಉಸ್ತುವಾರಿ ಸಚಿವರಾಗಿದ್ದಂತಹ ಪಿ.ಟಿ. ಪರಮೇಶ್ವರ ನಾಯ್ಕರವರು ಸ್ವತಃ ತಮ್ಮ ಏನು ಒಂದು ಪತ್ರ ಅಂತ ಹೇಳ್ತೀವಿ, ಆ ಪತ್ರದ ಮುಖಾಂತರ ಹೂವಿನಹಡಗಲಿ ಕ್ಷೇತ್ರದಲ್ಲಿ ನಾಲ್ಕಾರು ಮದ್ಯದಂಗಡಿ ತೆರೆಯೋದಕ್ಕೆ ಪರ್ಮಿಷನ್ ಕೊಡಿಸಿದಂತಹ ಒಂದು ಉದಾಹರಣೆ ಕೂಡ ಇದೆ. ಇದು ಧರ್ಮ ಸಂಕಟ ಅಂತ ಹೇಳಿದೆ ನಾನು. ರಾಜಕಾರಣಿಗಳಿಗೆ ಧರ್ಮ ಸಂಕಟ. ರಾಜಕಾರಣಿಗಳು ಕಾರ್ಯಕರ್ತರಿಗಾಗಿ, ತಮ್ಮನ್ನು ಬೆಂಬಲಿಸುವಂಥವರಿಗಾಗಿ, ತಮ್ಮನ್ನು ಏನು ಒಂದು ಜೈಕಾರ ಹೇಳುವಂಥವರಿಗಾಗಿ, ತಮಗಾಗಿ ಒಂದು ಪಕ್ಷದ ಕಾರ್ಯಕರ್ತರಾಗಿ ದುಡಿಯುವಂಥವರಿಗೆ ಏನೆಲ್ಲ ಒಂದು ಕಾರ್ಯಗಳನ್ನು ಕೂಡ ಮಾಡಬೇಕಾಗುತ್ತೆ. ಆದರೆ ಇಂತಹ ಸಂದರ್ಭದಲ್ಲಿ ಅದು ಧರ್ಮ ಸಂಕಟ ಆಗಿ ಪರಿವರ್ತನೆಗೊಳ್ಳುತ್ತೆ. ಇಲ್ಲಿ ಸಹಜವಾಗಿ ಹೇಳ್ಬಹುದು, ಪಿ.ಟಿ. ಪರಮೇಶ್ವರ ನಾಯಕರು ನಾನು ಮದ್ಯ ವಿರೋಧವಾಗಿದ್ದೀನಿ, ಮದ್ಯ ವ್ಯಸನಿಗಳ ಒಬ್ಬ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೇನೆ ಅಂತ. ಆದರೆ ಸರ್ಕಾರದ ಪ್ರಭಾವಿ ಸಚಿವರಾಗಿದ್ದಾಗ ಸರ್ಕಾರಿ ಅಂಗಡಿಗಳಿಗೆ ಲೈಸೆನ್ಸನ್ನು ಕೊಡಿಸಿದಂತಹ ಉದಾಹರಣೆ ಕೂಡ ಸ್ವತಃ ಪಿ.ಟಿ. ಪರಮೇಶ್ವರ್ ನಾಯ್ಕರವರ ಕಣ್ಮುಂದೆ ಇರುವಂತಹ ಸಂದರ್ಭದಲ್ಲಿ ಇದು ಪಿ.ಟಿ. ಪರಮೇಶ್ವರ್ ನಾಯ್ಕರೊಬ್ಬರ ಧರ್ಮ ಸಂಕಟ ಅಲ್ಲ, ಮುಖ್ಯಮಂತ್ರಿಗಳಿಗೂ ಧರ್ಮ ಸಂಕಟ, ಮಂತ್ರಿಗಳಿಗೂ ಧರ್ಮ ಸಂಕಟ. ಸರ್ಕಾರದ ನಿಯಮಗಳು ಬದಲಾದಂತಲ್ಲ, ಜನರ ಅಭಿರುಚಿಗಳು ಬದಲಾದಂತಲ್ಲ, ಜನರಿಗೆ ಯಾವ ರೀತಿ ತೃಪ್ತಿಪಡಿಸಬೇಕು ಎನ್ನುವಂತಹ ಒಂದು ಚಿಂತನೆಗಳೆಲ್ಲ ರಾಜಕಾರಣಿಗಳು ಏನೆಲ್ಲ ಮಾಡಿಬಿಡ್ತಾರೆ. ಆದರೆ ನಂತರ ಅದು ಅವರಿಗೆ ಪಾಪ ಪ್ರಜ್ಞೆ ಕಾಡುತ್ತೆ, ಆತ್ಮವಂಚನೆ ಆಗುತ್ತೆ. ಆದರೂ ಕೂಡ ಆತ್ಮವಂಚನೆಯನ್ನು ಮಾಡಿಕೊಂಡು ಕಾರ್ಯಕ್ರಮಕ್ಕನುಗುಣವಾಗಿ, ಕಾರ್ಯಕ್ರಮದ ಏನು ಒಂದು ಚಿಂತನೆಗನುಗುಣವಾಗಿ ಮಾತಾಡಬೇಕಾದಂತಹ ಮಾತುಗಳನ್ನು ಇವತ್ತು ಮಾಜಿ ಸಚಿವರಾದಂತಹ ಪಿ.ಟಿ. ಪರಮೇಶ್ವರ್ ನಾಯ್ಕರವರು ಮಾತನಾಡಿದರು. ಸಾನ್ನಿಧ್ಯವನ್ನು, ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಏನು ರಾಮದೇವರ ದೇವಸ್ಥಾನದ ಡಾಕ್ಟರ್ ಧರ್ಮಕರ್ತರಾದಂತಹ ಡಾಕ್ಟರ್ ರಾಕೇಶ್ ರಾಮಸ್ವಾಮಿಯವರು, ಚೌಕಿ ಮಠದ ಕೊಂಬಳಿ ಚೌಕಿ ಮಠದ ಗಾಡಿ ತಾತ್ನವರು ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ರು. ವಾಲ್ಮೀಕಿ ಭವನದಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದಂತಹ ಪಿ.ಟಿ. ಪರಮೇಶ್ವರ್ ನಾಯ್ಕರವರು ಬಹಳಷ್ಟು ಅದ್ಭುತವಾಗಿ ಮಾತನಾಡಿದರು. ಆತ್ಮ ವಂಚನೆಯನ್ನು ಕೂಡ ಮಾಡಿಕೊಂಡ್ರು ಅಂತಾನೆ ಹೇಳ್ಬೋದು. ಬನ್ನಿ, ಮಾತನಾಡಿದ್ದಾರೆ, ಕೇಳೋಣ.
ಬಹುಶಃ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಈ ಹೋರಾಟವನ್ನು, ಇದು ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಕ್ರಮ, ಸಮಾಜವನ್ನು ತಿದ್ದುವಂಥ, ಸಮಾಜವನ್ನು ಸುಧಾರಿಸುವಂಥ, ಸಮಾಜವನ್ನು ಸರಿದಾರಿಗೆ ತರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಅವ್ರು ಹಮ್ಮಿಕೊಂಡಿದ್ದಾರೆ. ಅವರು ಇದು ಎಷ್ಟು ವರ್ಷ ಆಯ್ತು ಪ್ರಾರಂಭ ಮಾಡಿ? 92. ನಾನು 40 ವರ್ಷದ ಹಿಂದೆ ಇದನ್ನು ಪ್ರಾರಂಭ ಮಾಡಿರೋನು. 40 ವರ್ಷಗಳ ಹಿಂದೆ ನಾನಿದನ್ನ ಈ ಪಾನ ನಿಷೇಧ, ಬೆಂಗಳೂರಿಂದ ಪಾನ ನಿಷೇಧ ಸಮಿತಿಯವರು ನನ್ನ ಹುಡ್ಕೊಂಡ್ ಬಂದಿದ್ರು ಪಾಪ ಅವ್ರು. ನಾನು ಪತ್ರಿಕೆ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಿದ್ದೆ ಅವಾಗ. ದಾವಣಗೆರೆಯಲ್ಲಿ ಜನತಾವಾಣಿ, ಕ್ರಾಂತಿ ದೂತ, ನಗರವಾಣಿ, ದಾವಣಗೆರೆ ಟೈಮ್ಸ್, ಈ ಪೇಪರ್ ಅವಾಗೆಲ್ಲ ಆ ಪೇಪರ್ಗಳಿಗೆಲ್ಲ ನಾವು ಸ್ಟೇಟ್ಮೆಂಟ್ ಹೇಳಿಕೆ ಕೊಡ್ತಾ ಇದ್ವು. ಅವ್ರು ಹತ್ರ ಬರೋರು, ನಮ್ಮ ಸ್ಟೇಟ್ಮೆಂಟ್ ತೊಗೊಳ್ಳೋರು, ಫೋಟೋ ಅದು ಹಾಗೆ ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರು ಸರ್ಕ್ಯುಲೇಟ್ ಆಗಿ ಬೆಂಗಳೂರು ತಲುಪಿತ್ತು ಆ ಪೇಪರ್. ಬೆಂಗಳೂರಿಂದ ಮದ್ಯಪಾನ ನಿಷೇಧ ಸಮಿತಿಯವರು ನನ್ನ ಹುಡ್ಕೊಂಡ್ ಬಂದ್ರು ಪಾಪ, ಭಾಳ ಏಜ್ ಆಗಿರೋರು, ಯಾವುದೋ ಒಂದು ಹಳೇ ಗಾಡಿ ವೆಹಿಕಲ್ ಹತ್ಕೊಂಡು ಒಂದು 8-10 ಜನ ಬಂದು ನಮ್ಮ ಊರಿಗೆ ಬಂದರು. ಅವರು ಎಲ್ಲ ರೀತಿ ನಿಮಗೆ ಬೆಂಬಲ ಕೊಡ್ತೇವೆ, ನಾವು ನಿಮ್ಮ ಜೊತೆಗಿರ್ತೇವೆ. ಅವಾಗೆಲ್ಲ ಏನಂದರೆ ಅಧಿಕಾರ ಇಲ್ಲದೆ ನಾವು ಸಾರ್ವಜನಿಕರಿಗೆ ಯಾವುದೇ ರೀತಿಯ ಸಹಾಯ ಮಾಡಲಿಕ್ಕೆ ಆಗಲ್ಲ, ಅಥವಾ ಅವ್ರು ಯಾವುದೇ ರೀತಿಯ ಅನುಕೂಲವನ್ನು ಕಲ್ಪಿಸ್ಲಿಕ್ಕೆ ಆಗಲ್ಲ. ನಾವು ಹೋರಾಟ ಮಾಡ್ಬೋದು, ಅಥವಾ ನಾವು ಸತ್ಯಾಗ್ರಹ ಮಾಡ್ಬೋದು, ಅಥವಾ ನಾವು ಪಾದಯಾತ್ರೆ ಮಾಡ್ಬೋದು, ಇನ್ನೇನಾರ ಮಾಡ್ಬೋದು. ಬಟ್ ಇಲ್ಲಿ ಇದು ಸಾರ್ವತ್ರಿಕವಾಗಿರ್ತಕ್ಕಂಥ ಕೆಲಸ ಅಲ್ಲ, ಇದು ನಮ್ಮ ವೈಯಕ್ತಿಕ ಕೆಲಸ. ಇದು ವೈಯಕ್ತಿಕ ಚಟ, ಇದು ವೈಯಕ್ತಿಕ ಚಟ. ಇದೇ ಬಹಳ ದೊಡ್ಡದಲ್ರಿ. ನಾನು ಕುಡಿತಾ ಇದ್ದೆ 1989 90, ನನ್ನ ಮದುವೆ 91 ಡಿಸೆಂಬರ್ 3ಕ್ಕಾಗಿರೋದು. ಅದಕ್ಕೆ ಒಂದು ಕಾಲು ವರ್ಷ ಹಿಂದೆ ನಾನು ನಿರ್ಧಾರವನ್ನು ಮಾಡಿ, ಯಾಕಂದ್ರೆ ನನಗೆಲ್ಲ ಕೆಲವರು ಹಿರಿಯರು ನನಗೆ ಅಡ್ವೈಸ್ ಮಾಡಿದರು, ನನ್ನ ಸ್ನೇಹಿತರೆಲ್ಲ ನನಗೆ ಬೈದರು, ನೀನು ಈ ಚಿಕ್ಕ ವಯಸ್ಸಲ್ಲಿ ಇಲ್ಲ ಕುಡಿಯೋದು, ಸಿಗರೇಟ್ ಸೇದೋದು ಇದೆಲ್ಲ ಚಟ ಮಾಡ್ಕೊಂತ ಓಡಾಡಿದರೆ ಸಮಾಜದಲ್ಲಿ ನಿನಗೆ ಯಾರು ಗೌರವ ಕೊಡ್ತಾರೆ, ನಿನಗೆ ಯಾರು ಗೌರವಿಸ್ತಾರೆ, ನಿನಗೆ ಯಾರು ನಾಳೆ ಬೆಂಬಲಿಸ್ತಾರೆ ಅಂತಕ್ಕಂಥ ವಿಚಾರವನ್ನು ನಾನು ಮುಂದಿಟ್ಟು ನಾನು ಬೆಳಗ್ಗೆ ಮಲಗಿದ್ದೆ. ನಾನು ಅಷ್ಟೊತ್ತಿಗಲ್ಲೇ ನಮ್ಮ ಮನೆ ಮುಂದೆ ಒಂದು 8 ಜನ ಸೇರಿಕೊಂಡು ನಮ್ಮ ತಾಯಿ ಹತ್ರ ಗಲಾಟೆ ಮಾಡ್ತಾಯಿದ್ರು. ಅವನೇನು ಈ ವಯಸ್ಸಿಗೆ ಕುಡಿತಾನೆ, ಸಿಗರೇಟ್ ಸೇದ್ತಾನೆ, ದೊಡ್ಡರನ್ನಂಗಿಲ್ಲ ಸಣ್ಣರನ್ನಂಗಿಲ್ಲ, ಅವನಿಗೆ ಜನ ಅವನಿಗೆ ಹತ್ರಕ್ಕೆ ಬಿಟ್ಕೊಳ್ಳೋದಂದ್ರೆ ಹೆಂಗೆ? ನಮ್ಮ ನಡತೆನೂ ಸರಿ ಇರಬೇಕಲ್ಲ. ನಮ್ಮ ನಡೆ ನುಡಿ ಶುದ್ಧಿದ್ರೆ ಅಲ್ಲಿ ಒಂದು ಹೇಳ್ತಾರೆ, ಏನು, ಕೈ ಬಾಯಿ ಕಚ್ಚಿ ತನ್ನಿಚ್ಚೊಳಗಿದ್ದರೆ ಮೆಚ್ಚನಪ್ಪ ಅಜನಪ್ಪ. ಅಜ ಅಂದ್ರೆ ಯಾರು? ಶಿವ. ನಾವು ಈ ಮೂರು ವಿಚಾರದಲ್ಲಿ ಸುದ್ದಿದ್ರೆ ಶಿವನ ತಂದೆನೂ ಸಹ ನಮ್ಮನ್ನು ಮೆಚ್ಕೋತಾನೆ ಅಂತಕ್ಕಂಥ ಮಾತು. ಸೊ ಮೊದಲು ನಾವು ಸರಿ ಇರ್ಬೇಕಲ್ಲ ನಿಮಗೆ ಹೇಳೋರು. ನನಗೆ ಎಲ್ಲ ಮಾಡ್ತೀರಿ, ನಾಲ್ಕು ನಾಲ್ಕು ಬಾರಿ MLA ಆಗಿರಿ, ಎರಡೆರಡು ಬಾರಿ ಮಂತ್ರಿ ಆಗಿರಿ, ಮತ್ತೆಲ್ಲ ತೆಗೆಸ್ಬಿಡ್ರಿ ಅವನ ಅಂತ ನೀವು ಹೇಳ್ಬೋದು ಅಲ್ಲ. ವಾಸ್ತವ ವಾಸ್ತವ ಕೆಳ ಮಾತಾಡ್ಬೇಕಲ್ಲ. ಅದಕ್ಕೆ ನಾವು ನೀವು ಕುಡಿಬೇಡ್ರಿ ಅಂತ ರೇಟ್ ಜಾಸ್ತಿ ಮಾಡಿವಿ ನಾವು. ಕುಡಿಯೋದು ಬಿಡ್ರಿ ಅಂತ 10 ರೂಪಾಯಿ ಸಿಕ್ಕ ಬಾಟ್ಲಿಗೆ 150 ರೂಪಾಯಿ ಮಾಡಿದ್ವಿ ನಾವು. ಯಾಕೆ ಕುಡಿತೀರಿ? ಕುಡಿಯೋದು ಬಿಡ್ರಿ ಅಂತ ನಾವು ರೇಟ್ ಜಾಸ್ತಿ ಮಾಡಿದ್ವಿ. ಕುಡಿಯೋದು ಬಿಡ್ರಿ ಅಂತ ನಾವು ರೇಟ್ ಜಾಸ್ತಿ ಮಾಡಿದ್ವಿ.